ಶಿಕ್ಷಕರ ದಿನಾಚರಣೆಯನ್ನು ಇವತ್ತು ವಾಗ್ದೇವಿ ವಿಲಾಸ ಶಾಲೆಯಲ್ಲಿ ನಡೆಸ್ತಾ ಇದ್ದೀವಿ.
9 ಜನ ಶಿಕ್ಷಕರಿಗೆ ನಾವು ಶಿಕ್ಷಣ ಸೇವಾರತ್ನ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು.
ಯಾವ ಶಿಕ್ಷಣ ಮನಸ್ಸನ್ನ ಏಕೀಕೃತಗೊಳಿಸಲ್ಲ, ಯಾವ ಶಿಕ್ಷಣ ಮನಸ್ಸನ್ನ ಏಕಾಗ್ರಚಿತ್ತನನ್ನಾಗಿ ಮಾಡೋದಿಲ್ಲ, that is not education.
ಜ್ಞಾನಾರ್ಥಿಗಳು, ಜ್ಞಾನವನ್ನ ಬಯಸುವಂತ ಜನ, ಇಷ್ಟಪಡುವಂತ ಜನ, ಜ್ಞಾನವನ್ನ ಅರ್ಚನೆ ಮಾಡುವಂತ ಜನ ಇದ್ದಾರೆ.
The destiny of nation is being shaped in the classroom. The real architecture of the destiny is by yourselves as the teachers.
ಶಿಕ್ಷಕರು ವಿದ್ಯಾವಂತರನ್ನ ಸೃಷ್ಟಿ ಮಾಡ್ತಾ ಇದ್ದೀವಾ, ಅರಿತವರನ್ನಾಗಿ ಸೃಷ್ಟಿ ಮಾಡ್ತಾ ಇದ್ದೀವಾ?
ಸೆಪ್ಟೆಂಬರ್ 5 ಎಂದಾಕ್ಷಣ ತಕ್ಷಣವೇ ನೆನಪಾಗುವಂಥದ್ದು ನಮಗೆ ವಿದ್ಯೆಯನ್ನು ಕಲಿಸಿದಂತಹ ಗುರುಗಳ ಶಿಕ್ಷಕರ ದಿನಾಚರಣೆ. ಸೆಪ್ಟೆಂಬರ್ 5ರಂದು ದೇಶದಾದ್ಯಂತ ನಮಗೆ ವಿದ್ಯೆಯನ್ನ, ನಮಗೆ ದಾರಿ ದೀಪವಾಗುವಂತಹ ಶಿಕ್ಷಕರಿಗೆ ಸಮರ್ಪಣೆ ಮಾಡ್ತೇವೆ. ಸರ್ವಪಲ್ಲಿ ರಾಧಾಕೃಷ್ಣರವರ ಜನ್ಮದಿನ, ಅವರ ಜನ್ಮದಿನದಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತೇವೆ. ಸರ್ವಪಲ್ಲಿ ರಾಧಾಕೃಷ್ಣರವರು ಅತಿ ಹೆಚ್ಚು ಪ್ರೀತಿಸುವಂತಹ ಒಂದು ವೃತ್ತಿ ಶಿಕ್ಷಕ ವೃತ್ತಿ. ಆ ವೃತ್ತಿಯಲ್ಲಿ ಇರುವಂತಹವರಿಗೆ ಅವರ ಜನ್ಮದಿನವನ್ನ ಸಮರ್ಪಣೆ ಮಾಡಿದ್ರು. ಅಂದು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತೆ. ಸರ್ವಪಲ್ಲಿ ರಾಧಾಕೃಷ್ಣರವರು ಕೇವಲ ಶಿಕ್ಷಕರಾಗಿರಲಿಲ್ಲ, ಈ ದೇಶದ ಮೊದಲನೆಯ ಉಪರಾಷ್ಟ್ರಪತಿಗಳು ಆಗಿದ್ರು ಎನ್ನುವಂಥದ್ದು ಒಂದು ಹೆಮ್ಮೆಯ ವಿಚಾರವೇ ಸರಿ. ಅವರ ಜನ್ಮ ದಿನಾಚರಣೆ ಶಿಕ್ಷಕರ ದಿನಾಚರಣೆಯಾಗಿ ನಾವು ಆಚರಿಸ್ತೇವೆ. ಒಂದು ವಿಭಿನ್ನ ರಾಜಕೀಯ ಪಕ್ಷ, ಜಗತ್ತಿನಲ್ಲಿ ಅತಿ ಹೆಚ್ಚು ಸದಸ್ಯರನ್ನ ಹೊಂದಿರತಕ್ಕಂಥ ರಾಜಕೀಯ ಪಕ್ಷ ಅಂದ್ರೆ ಅದುವೇ ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿಯ karnataka ದ ಶಿಕ್ಷಣ ಪ್ರಕೋಷ್ಠದಿಂದ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಅತ್ಯುತ್ತಮವಾದಂತಹ ಶಿಕ್ಷಕರಿಗೆ ಸೇವಾರತ್ನ ಪ್ರಶಸ್ತಿಯನ್ನು ಕೂಡ ಈ ಒಂದು ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂತಹ ಎನ್ ರವಿಕುಮಾರ್ ರವರು, ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಪಿ ರಾಜೀವ್ ರವರು, ಹಾಗೆಯೇ ಪ್ರಕೋಷ್ಠಗಳ ರಾಜ್ಯ ಸಂಯೋಜಕರಾದಂತಹ ಎಸ್ ದತ್ತಾತ್ರೇಯರವರು, ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಂಚಾಲಕರಾದಂತಹ ಡಾಕ್ಟರ್ ಸಿ ಶಶಿಧರ್ ರವರು, ರಾಜ್ಯ ಸಹ ಸಂಚಾಲಕರಾದ ಎನ್ ಜಿ ಭಟ್ ರವರು, ಹಾಗೆಯೇ ಕಾರ್ಯಕ್ರಮದ ಸಂಚಾಲಕರಾದಂತಹ ಕೆ ಹರೀಶ್ ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದಂತಹ ಎಲ್ಲ ಗಣ್ಯರು ಕೂಡ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ತಜ್ಞ ಆನೇಕಲ್ನ ಜಿ ಮುನಿರಾಜುರವರು ಕೂಡ ಉಪಸ್ಥಿತರಿದ್ದರು. ದೀಪ ಬೆಳಗುವ ಮೂಲಕ ತಾಯಿ ಭಾರತಿಗೆ ಪುಷ್ಪಾರ್ಚನೆಯನ್ನ ಮಾಡುವ ಮೂಲಕ ಚಾಲನೆಯನ್ನ ನೀಡಲಾಯಿತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಒಂದು ವಿಭಿನ್ನ ರಾಜಕೀಯ ಪಕ್ಷ, ಒಂದು ವಿಭಿನ್ನವಾದಂತಹ ಆಲೋಚನೆಗಳನ್ನು ಇರಿಸಿಕೊಂಡಿರುವಂತಹ ಬಿಜೆಪಿಯ ಶಿಕ್ಷಣ ಪ್ರಕೋಷ್ಠದಿಂದ ಈ ಒಂದು ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಮತ್ತು ಜಗತ್ತಿನಲ್ಲಿ ಅತ್ಯುತ್ತಮವಾದಂತಹ ಶಿಕ್ಷಣವನ್ನ ನೀಡುವಂತಹ ರಾಷ್ಟ್ರ ಭಾರತ. ಭಾರತ ಮಾತೆಯ ಪುತ್ರರಿಗೆ ಈ ರಾಷ್ಟ್ರಭಕ್ತಿಯನ್ನ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಅಮೂಲಾಗ್ರ ಬದಲಾವಣೆಯನ್ನ ತರಬೇಕು ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯುತ್ತಮವಾದಂತಹ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥವರಿಗೆ ಅವರಿಗೆ ಸನ್ಮಾನವನ್ನ ಮಾಡಬೇಕು ಎನ್ನುವಂತಹ ನಿಮಿತ್ತ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಗಣ್ಯರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಭಾರತದಲ್ಲಿ 432 ಗುರುಕುಲಗಳಿದ್ವು, ಅದಕ್ಕೆ ನಮ್ಮ ಭಾರತ ಶ್ರೇಷ್ಠ ಅನ್ನೋದು. ನಮ್ಮ ಗುರುಕುಲ ಶಿಕ್ಷಣ ಪದ್ಧತಿ ಹೇಗಿತ್ತು ಅಂತಂದ್ರೆ, ಆತ ಆ ಗುರುಕುಲ ಶಿಕ್ಷಣ ಪದ್ಧತಿಯನ್ನು ಮುಗಿಸುವ ವಾರ್ಷಿಕ ಪರೀಕ್ಷೆ ಇರಲಿಲ್ಲ, FA1 ಇರಲಿಲ್ಲ, ಯಾವುದೂ ಇರಲಿಲ್ಲ. ಒಬ್ಬ ಆಶ್ರಮಕ್ಕೆ ಸೇರಿದ ಅಂತಂದ್ರೆ ಆತ ಜೀವನವನ್ನು ನಡೆಸುವ ಪದ್ಧತಿ ಹೇಗೆ ಅಂತ ಕಲ್ತ ಮೇಲೇನೆ ಅವನು ಹೊರಗಡೆ ಬಿಡೋದು. ಹಾಗೆ ಅಂತ ಶಿಕ್ಷಣ ಇತ್ತು, ಅದು ಬೇಕಾಗಿದೆ ಈಗ. ಮತ್ತೆ ಒಂದು ಸಂಸ್ಕೃತದಲ್ಲಿ ಒಂದು ಮಾತಿದೆ, ನಾ ಗುರುರ್ ಅಧಿಕಂ ತಪಃ ನಾ ಗುರುರ್ ಅಧಿಕಂ ತಪಸ್ಸು ಅಂತಂದ್ರೆ ತಪಸ್ಸಿನ ಮೂಲಕ ನಾವು ಏನು ಸಾಧನೆ ಮಾಡ್ತೇವೆ ಅದಕ್ಕಿಂತಲೂ ಗುರು ಹೆಚ್ಚು ಶ್ರೇಷ್ಠ ಅಂತ.
ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತತ್ ಭಾರತಂ ನಾಮ ಭಾರತೀ ಯತ್ರ ಸಂತತಿ ಅಂತ. ಸಮುದ್ರದಿಂದ ಉತ್ತರದ ಇರುವಂಥ ಎಲ್ಲ ಭಾಗಗಳು, ಹಿಮಾಚಲದಿಂದ ದಕ್ಷಿಣಕ್ಕಿರುವಂಥ ಇಡೀ ಭೂಭಾಗವನ್ನ ಭಾರತ ಅಂದರೆ ಅಲ್ಲಿ ಭಾರತೀಯರು ಅಂದ್ರೆ ಜ್ಞಾನಾರ್ಥಿಗಳು, ಧನಾರ್ಥಿಗಳಲ್ಲ, ಜ್ಞಾನಾರ್ಥಿಗಳು. ಜ್ಞಾನವನ್ನ ಬಯಸುವಂಥ ಜನ, ಇಷ್ಟಪಡುವಂಥ ಜನ, ಜ್ಞಾನವನ್ನ ಅರ್ಚನೆ ಮಾಡುವಂಥ ಜನ ಇದ್ದಾರೆ ಅಂತ ಒಳ್ಳೆ ಹೆಸರಿರುವಂಥ ಭಾರತೀಯರು ನಾವೆಲ್ಲ, ಅದಕ್ಕೆ ನಾವು ಹೆಮ್ಮೆ ಪಡಬೇಕು. ಆತ್ಮೀಯರೇ, ನಾನು ಹೆಸರ ಬಗ್ಗೆ ಮಾತಾಡ್ತಾ ಇದ್ದೆ. ಕಳೆದ ವರ್ಷ ನಿಜವಾದ ಸ್ವಾತಂತ್ರ್ಯ ಬಂದಿದ್ದು ಜನವರಿ 22, 2024. ಯಾವತ್ತು ರಾಮ ಜನ್ಮಭೂಮಿ ಪುನರ್ ನಿರ್ಮಾಣವಾಯಿತು ಆವತ್ತು. ಅಂದಿನಿಂದ ಭಾರತೀಯರಲ್ಲಿ ವಿಶೇಷವಾದಂತಹ ಒಂದು ಚೈತನ್ಯ. ಆ ವರ್ಷ ನಮ್ಮ ಶಾಲೆಯಲ್ಲಿ ಯಾರ್ಯಾರಿಗೆ ರಾಮನ ಹೆಸರಿತ್ತೋ ಸುಮಾರು 28 ಮಕ್ಕಳಿಗೆ ರಾಮ.
ಕಾರ್ಯಕ್ರಮದಲ್ಲಿ ಸುಮಾರು 9 ಅತ್ಯುತ್ತಮವಾದಂತಹ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದಂತಹವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಹಲವರು ಮಾತನಾಡಿದ್ದು ಹೀಗೆ.
ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ದೇಶ ಇರೋವರೆಗೂ ಕೂಡ ಅವರ ಹೆಸರನ್ನ ಉಳಿಸ್ಕೋಬಹುದು. ಅದು ಪಾಸಿಟಿವ್ ಆಗಿ ಮತ್ತು ನೆಗೆಟಿವ್ ಆಗಿ. ಹಾಗಾಗಿ ಅವರು ಹೇಳಿರೋದನ್ನೇ ಒಂದು ಮಾತನ್ನು ನಾನು ತಮ್ಮೆಲ್ಲದರಗಡೆ ಉಲ್ಲೇಖ ಮಾಡ್ತೇನೆ. ಪ್ರೊಫೆಸರ್ ರಾಧಾಕೃಷ್ಣ ಅವರು ಒಂದು ಕಡೆ ಹೇಳಿದ್ದಾರೆ ಏನಂತ ಅಂತ ಹೇಳಿದ್ರೆ, ಇವತ್ತಿನ ಶಾಲೆಗಳೇನಿದೆ ಅವು ರಾಷ್ಟ್ರ ನಿರ್ಮಾಣದ ಕೇಂದ್ರಗಳು ಅಂತ, ನೇಷನ್ ಬಿಲ್ಡಿಂಗ್ ಸೆಂಟರ್ಸ್. ಯಾವುದು? ಸ್ಕೂಲ್ಗಳು. ಅಲ್ಲಿ ಒಳಗಡೆ ಹೆಂಗೆ ರಾಷ್ಟ್ರ ನಿರ್ಮಾಣದ ಕೇಂದ್ರಗಳು ಸ್ಕೂಲುಗಳು, ಕಾಲೇಜುಗಳು, ವಿಶ್ವವಿದ್ಯಾಲಯಗಳು ಅಂತಂದ್ರೆ ಬರೀ ಕಟ್ಟಡಗಳಲ್ಲ, ಅಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳೇನಿದ್ದಾರೆ ಅವರು, ಈಗ ನಮ್ಮ ರಾಧಾಮಣಿಯವರ ಬಗ್ಗೆ ಹೇಳ್ತಾ ಇದ್ರಲ್ಲ, ಒಬ್ಬ ಶಿಕ್ಷಕ ಪಾಠ ಮಾಡಿದ್ರೆ ವಿದ್ಯಾರ್ಥಿಗಳು ಚಂಚಲ ಮನಸ್ಸಿನವರಾಗಿರಬಾರದು. ಹೇಗಾಗಬೇಕು? ಏಕಾಗ್ರ ಚಿತ್ತರಾಗಬೇಕು. ಆ ರೀತಿಯ ಪಾಠವನ್ನು ಮಾಡಬೇಕು ಶಿಕ್ಷಕರು ಅಂತ ಹೇಳ್ತಾರೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಏನ್ ಎಜುಕೇಶನ್ ಅಂತ ಹೇಳಿದ್ರೆ, education is nothing but concentration. ಯಾವ ಶಿಕ್ಷಣ ಮನಸ್ಸನ್ನ ಏಕೀಕೃತಗೊಳಿಸಲ್ಲ, ಯಾವ ಶಿಕ್ಷಣ ಮನಸ್ಸನ್ನ ಏಕಾಗ್ರಚಿತ್ತನನ್ನಾಗಿ ಮಾಡೋದಿಲ್ಲ, that is not education. ಇದನ್ನೇ ನಮ್ಮ ದೇಶದ ಯೋಗ ಹೇಳೋದು, ಇದನ್ನೇ ನಾವು ದೇವರು ಅಂತ ಕರೆಯೋದು, ಇದನ್ನೇ ನಾವು ಶಿಕ್ಷಣ ಅಂತ ಕರೆಯೋದು, ಇದನ್ನೇ ನಾವು ಸ್ಕೂಲು ಅಂತ ಕರೆಯೋದು, ಇದನ್ನೇ ನಾವು ಸಂಶೋಧನೆ ಅಂತ ಕರೆಯೋದು, ಇದನ್ನೇ ನಾವು ಇನೋವೇಷನ್ ಅಂತ ಕರೆಯೋದು. APJ Abdul Kalam ಎಂತ ಶಿಕ್ಷಕ, ರಾಮಕೃಷ್ಣ ಪರಮಹಂಸ ಎಂತ ಗುರು, ಅಂಬೇಡ್ಕರ್ ಅವರಿಗೆ ಗುರುವಾಗಿರ್ತಕ್ಕಂಥ ಅಂಬಾವಾಡೇಕರ್ ಎಂತ ಗುರು, ಸರ್ ಎಂ ವಿಶ್ವೇಶ್ವರಯ್ಯಗೆ ಸಿಕ್ಕಿರ್ತಕ್ಕಂಥವ್ರು ಎಂಥ ಗುರು. ಇತ್ತೀಚೆಗೆ ತಾರೆ ಜಮೀನ್ ಪರ್ ಅನ್ನುವಂಥ ಒಂದು ಫಿಲಮ್ ಅನ್ನ ತಾವೆಲ್ಲರೂ ನೋಡಿರ್ತೀರ. ತಾರೆ ಜಮೀನ್ ಪರ್ ಯಾರ್ಯಾರು ನೋಡಿದ್ರಿ? ತಾರೆ ಜಮೀನ್ ಪರ್ ಫಿಲಮ್ ಇಲ್ಲಿ ವೇದಿಕೆ ಮೇಲೆ ಇರೋದೆಲ್ಲ ನೋಡಿರ್ಬೋದು. ತಾರೆ ಜಮೀನ್ ಪರ್ ಬಹಳ ಒಳ್ಳೆ ಫಿಲಮ್, ಅಮೀರ್ ಖಾನ್ ಮಾಡಿರ್ತಕ್ಕಂಥ. ಒಬ್ಬ ಬ್ಯಾಂಕ್ ಎಂಪ್ಲಾಯ್ ಆಕೆ, ಬ್ಯಾಂಕ್ ಎಂಪ್ಲಾಯ್ ಆ ಪುಸ್ತಕವನ್ನ ಬರೀತಾರೆ. ಆ ಪುಸ್ತಕದ ಮೇಲೆ ಫಿಲಂ ಬಂದಿದೆ. ಈ ಭೂಮಿ ಮೇಲೆ ಇರ್ತಕ್ಕಂಥ ವಿದ್ಯಾರ್ಥಿಗಳು ಏನಿದ್ದಾರೆ, ಬರೇ ವಿದ್ಯಾರ್ಥಿಗಳಲ್ಲ, not only a students, they are stars. ಅವರು ನಕ್ಷತ್ರಗಳು, ಮಿನುಗುವ ನಕ್ಷತ್ರಗಳು ಅಂತ ಕರೀತಾರೆ. ಹಂಗಾಗಿ ನಾನು ಹೆಚ್ಚು ಸಮಯ ತೆಗೆದುಕೊಳ್ಳೋಕೆ ಹೋಗೋದಿಲ್ಲ.
If education fails, nation fails. If teacher fails, student fails. ವಿದ್ಯಾರ್ಥಿಗಳು ಫೇಲ್ ಆಗ್ತಾರಂದ್ರೆ ಶಿಕ್ಷಕರು ಫೇಲ್ ಆಗಿರ್ತಾರೆ. ಅದಕ್ಕೆ ನಾವಿಲ್ಲಿ ಕುಳಿತುಕೊಂಡಿರ್ತಕ್ಕಂಥವ್ರಿಗೆ ಹೆಚ್ಚು ನಾನು ಮಾತಾಡಕ್ ಹೋಗೋದಿಲ್ಲ, ಯಾಕಂತ ಹೇಳಿದ್ರೆ ರಾಜಕಾರಣಿಗಳದ್ದು ಬರೀ ಮಾತಾಡೋದೇ ಕೆಲಸ ಆಗಿರುತ್ತೆ. ಹಾಗಾಗಿ ದೇಶ ಹಿಂಗಿದೆ. ಯಾವಾಗ ನರೇಂದ್ರ ಮೋದಿಜಿಯವರು ಈ ದೇಶದ ನಾಯಕತ್ವವನ್ನ ಮಾತಾಡಿದ್ರು, ಭಾರತ ಮಾತಾಡಲ್ಲ, ಭಾರತ ಏನ್ ಮಾಡುತ್ತೆ, ಭಾರತ ಕೆಲಸ ಮಾಡುತ್ತೆ ಅನ್ನೋದನ್ನ ತೋರಿಸ್ಕೊಟ್ರು. ಹಂಗಾಗಿ ನಾವಿಲ್ಲಿ ಕುಳಿತುಕೊಂಡಿರ್ತಕ್ಕಂಥವ್ರು ನಮ್ಮ ದೇಶದ ಮೆರಿಟ್ಸ್ ಪ್ರಪಂಚದಾದ್ಯಂತ ಇದೆ. ನಾನು ಇತ್ತೀಚೆಗೆ ಮೊದಲನೇ ಬಾರಿಗೆ ಒಂದು ವಿದೇಶಕ್ಕೆ ಅಂತ ಹೋಗಿದ್ದು, ನಾನು ಇಷ್ಟು ವರ್ಷಗಳಲ್ಲಿ ಅಮೆರಿಕಕ್ಕೆ ಹೋಗಿದ್ದೆ. ಅಲ್ಲಿ ಸ್ವಲ್ಪ ಶಿಕ್ಷಣ ಅಂತ ಹೇಳಿದ್ರೆ ಆಸಕ್ತಿ ಜಾಸ್ತಿ ನನಗೆ. ನಾನು ಅಲ್ಲಿ ಇದಕ್ಕೆ ಹೋಗಿದ್ದೆ, MITಗೆ ಹೋಗಿದ್ದೆ ಬೋಸ್ಟನ್ನಲ್ಲಿ. ಆಮೇಲೆ ಹಾರ್ವರ್ಡ್ ಯೂನಿವರ್ಸಿಟಿ ಕೂಡ ಹೋಗಿದ್ದೆ. ನಾನು ಅಲ್ಲಿ ಒಂದು MITನಲ್ಲಿ ಒಂದು 2 ಗಂಟೆ ಇದ್ದಾಗ ಅಲ್ಲಿ ವಿದ್ಯಾರ್ಥಿಗಳು, ಅಲ್ಲಿನ ಪ್ರೊಫೆಸರ್ಸು ಎಲ್ಲ ಕೇಳಿದೆ, ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗತ್ತೆ, ಎಷ್ಟು ಗಂಟೆಗೆ ಎಂಡ್ ಆಗತ್ತೆ ಅಂತ MIT. ಅಲ್ಲಿ ಎಲ್ಲ ಸ್ಟೂಡೆಂಟ್ಸ್ ಹೇಳಿದ್ರು, ಸ್ಟಾರ್ಟ್ ಆಗೋದು ಇಲ್ಲ, ಎಂಡ್ ಆಗೋದು ಇಲ್ಲ. MIT institution ಏನಿದೆ ಸ್ಟಾರ್ಟ್ ಆಗೋದು ಇಲ್ಲ, ಬೆಳಿಗ್ಗೆ ಬೆಲ್ಲಾಗಲ್ಲ. ಮತ್ತೆ.
ಸ್ವರೂಪಿಗಳಾದಂಥ ಗುರುಗಳಿಗೆ ಗೌರವ ಅರ್ಪಣೆ ಮಾಡಿ ಈ ಸಮಾಜವನ್ನು ಅಳಿಸದೆ ಉಳಿಸಿ ಬೆಳೆಸಿ ಬೆಳಗಿಸುತ್ತಿರುವಂಥ ಎಲ್ಲ ಯುಕ್ತ ಮುಕ್ತ ಸಕ್ತ ಗುರುಗಳನ್ನು ಗೌರವಿಸೋದಕ್ಕೆ ಪೂರಕವಾದಂಥ ಕಾರ್ಯಕ್ರಮ ಆಯೋಜಿಸಿರುವಂಥ ವೇದಿಕೆಯಲ್ಲಿ ಅಜ್ಞಾನ ಅಳಿಸಿ ಸುಜ್ಞಾನ ಬೆಳೆಸಿ ವಿಜ್ಞಾನದೊಂದಿಗೆ ವಿವೇಕವನ್ನು ಬೆಸೆಯುವುದಕ್ಕೆ ಪೂರಕವಾದಂಥ ಜ್ಞಾನ ಜ್ಯೋತಿಯನ್ನು ಬೆಳಗುತ್ತಾ ತಮಸೋಮ ಜ್ಯೋತಿರ್ಗಮಯ ಕತ್ತಲಿನಿಂದ ಬೆಳಕಿನಡೆಗೆ ಇಡೀ ಮನುಕುಲವನ್ನು ತೆಗೆದುಕೊಂಡಿದ್ರು. ಚಪ್ಪಾಳೆ ತಟ್ಟಬೇಕಾದ್ರೆ ಸಂತೋಷ ಪಡ್ತೀರಾ, ಆಶೀರ್ವಾದಿಸ್ತೀರ, ನಾನು ಅದು ಬಯಸಿದ್ದೇನೆ. ನಾನು ಡಯಟಲ್ಲಿ 6 ಗಂಟೆ ಕಾಲ ಟೀಚ್ ಮಾಡುವಾಗ ಯಾವತ್ತೂ ನಾನು ಚೇರ್ ಮೇಲೆ ಕೂತವನಲ್ಲ, ಒಂದು ಕಡೆ ನಿಂತವನಲ್ಲ. ನನಗೆ ಶಿಕ್ಷಕರು as is the teacher so is the prosperity of the nation. ಈ ರಾಷ್ಟ್ರದ ಒಂದು ಭವಿಷ್ಯ ಉಳಿದಿರೋ ಶಿಕ್ಷಕರಲ್ಲಿ the destiny of nation is being shaped in the classroom. The real architecture of the destiny is by yourself as the teachers.
Rajasthan border ಹೋದ್ರೆ 50 ಡಿಗ್ರಿ ಸೆಕೆಯಲ್ಲಿ ನಮ್ಮ ದೇಶವನ್ನು ಕಾಯ್ತಿರ್ತಾರೆ. ನಾವ್ಯಾರು ದೇಶದ ಕಾಯೋ ಜವಾಬ್ದಾರಿ ಇಲ್ಲ ನಮಗೆ. ಅವರೆಲ್ಲ ಕಾಯ್ತಿರೋ ಪರಿಣಾಮವಾಗಿ ನೆಮ್ಮದಿಯಾಗಿ ನಾವು ಬದುಕಿದ್ದೇವೆ. ಜಮ್ಮು ಕಾಶ್ಮೀರದಲ್ಲಾಗಿದ್ರೆ ಎದೆ ಡವ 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 ಅನ್ಕೊಂಡು ಬದುಕ್ತಾ ಇದ್ವಿ. ಇನ್ಯಾವುದೋ ಈ ಕಡೆ ಪಂಜಾಬ್ನಲ್ಲಾಗಿದ್ರೆ ಸ್ವಲ್ಪ ಯೋಚನೆ ಇದ್ದಿದ್ವಿ. ಆದ್ರೆ karnataka ದಲ್ಲಿ ನಾವೆಲ್ಲ ನೆಮ್ಮದಿಯಿಂದ ಇದ್ದೀವಿ. ಆದ್ರೆ ತಾಯಿ ಭಾರತಿಯನ್ನು ಸ್ಮರಿಸ್ಬೇಕಲ್ಲ ನಾವು. ನಾವೇ ದೇಶ ಕಾಯಕ್ಕಾಗಲ್ಲ. ಹಾಗಾದ್ರೆ ನಾವೇನ್ ಮಾಡ್ಬೇಕು? ನಾವು ತಾಯಿ ಭಾರತಿಯನ್ನ ಅವಾಗ ಅವಾಗ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿ ತಾಯಿ ಭಾರತಿಗೆ ಘೋಷಣೆ ಹಾಕ್ಬೇಕಾಯ್ತು.
ಆ ಘೋಷಣೆ ಇಲ್ಲಿ ಮೊಳಗ್ಲಿಲ್ಲಲ್ಲ ಅಂತ ಕೊರಗು ನನಗೆ ಅವಾಗಿಂದ ಇತ್ತು. ಆಗ ಒಂದ್ಸಲಿ ಎಲ್ಲರೂ ಭಾರತ್ ಮಾತಾಗೆ ಹೇಳ್ತಿದ್ದಾರಲ್ಲ, ಭಾರತ್ ಮಾತಾಕ್ಕೆ ಸಾಲದು ಗುರುಗಳದು ಹೇಗೆ ಬರ್ಬೇಕು. ಮೊನ್ನೆ ಬೆಂಗಳೂರಿನಲ್ಲಿ ನಮ್ದೊಂದು ಕಾರ್ಯಕ್ರಮ ಆಯಿತು, ಆಪರೇಷನ್ ಸಿಂಧೂರ್ ಯಶಸ್ವಿಯ ಕಾರ್ಯಕ್ರಮದಲ್ಲಿ ಒಬ್ರು ನಿವೃತ್ತ ವಿಂಗ್ ಕಮಾಂಡರ್ ಬಂದಿದ್ರು. ಅವ್ರು ಹೇಳಿದ್ರು, ಅವರೇ ಹೇಳಿದ್ದನ್ನ, ನಾವು ದೇಶ ಕಾಯ್ತೀವಿ, ನೀವೇನ್ ಕಾಯ್ತೀರಿ ಅಂತ. ಇವತ್ತು ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಈ ಒಂದು ಶಿಕ್ಷಣ ಪ್ರಕೋಷ್ಠದ ಕಾರ್ಯಕ್ರಮಕ್ಕೆ ನಾನು ಮಾಡ್ತೀನಿ ಅಂತ ಮುಂದೆ ಬಂತಹ ಹರೀಶ್ ಕೃಷ್ಣಮೂರ್ತಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಯನ್ನ ಸಲ್ಲಿಸಕ್ ಬಯಸ್ತೀನಿ. ಮನುಷ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡೋದು ಅನ್ನೋದಕ್ಕೆ ಹರೀಶ್ ಕೃಷ್ಣಮೂರ್ತಿಯೇ ಸಾಕ್ಷಿ ಅಂತ ನಾನು ಹೇಳಕ್ಕೆ ಬಯಸ್ತೇನೆ ಬಂಧುಗಳು. ನನಗೆ ಆಶ್ಚರ್ಯ ಆಯ್ತು, 9 CBSE ಶಾಲೆಗಳು. ನಾನು ಕೇಳಿದೆ ಎಷ್ಟು ಶಾಲೆ, 9 CBSE ಶಾಲೆ, 2 PUC, 1 degree, 2 super ಸ್ಕೂಲ್ಗಳು. ಅಂದ್ರೆ ಅಲ್ಲಿ 100% ಮಕ್ಕಳಿಗೆ ಉಚಿತ ಶಿಕ್ಷಣ ಇರ್ತಕ್ಕಂಥ ಶಾಲೆ. ಹೀಗೆ ಒಟ್ಟು ಅವ್ರ ಸಂಸ್ಥೆಯಲ್ಲಿ 11.
ಅತಿ ಉನ್ನತವಾದಂಥ ಹುದ್ದೆ, ಅತಿ ಪವಿತ್ರವಾಗಿರ್ತಕ್ಕಂಥ ಹುದ್ದೆ ಯಾವುದಾದ್ರೂ ಇದ್ರೆ ಅದು ಶಿಕ್ಷಕರ ವೃತ್ತಿ ಅಂತಕ್ಕಂಥದ್ದನ್ನ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಯಾಕಪ್ಪ ಅಂದ್ರೆ ಶಿಕ್ಷಕರು ಈಗ ಪೋಷಕರು ಮನೆಯಲ್ಲಿ ಒಂದು ಎರಡು ಮಕ್ಕಳನ್ನ ನೋಡ್ಕೊಳ್ಳೋದು ಕಷ್ಟ. ಅಂಥದ್ರಲ್ಲಿ ಶಿಕ್ಷಕರು ಒಂದು ಕೊಠಡಿಯಲ್ಲಿ ಒಂದು 30ರಿಂದ 50 ಜನ ಮಕ್ಕಳನ್ನ ಕೂರಿಸ್ಕೊಂಡು ಅವುಗಳ ಜಾತಿ ಕೇಳಲ್ಲ, ಅವುಗಳ ಧರ್ಮ ಕೇಳಲ್ಲ, ಅವುಗಳು ಏನು ಅಂತಂದು ಕೇಳೋದಿಲ್ಲ, ಅವುಗಳು ಪೋಷಕರಿಗೆ ಅಂತ ಕೇಳಲ್ಲ. ಆದ್ರೆ ತಮ್ಮ ಸ್ವಂತ ಹೊಟ್ಟೆಗೆ ಹುಟ್ಟಿರೋ ಮಕ್ಕಳ ಥರ, ತಮ್ಮ ಹೊಟ್ಟೆಯೊಳಗೆ ಹುಟ್ಟಿರೋ ಮಕ್ಕಳ ಥರ ಆ ಶಿಕ್ಷಕರು ತಾಳ್ಮೆ ಸಮಾಧಾನದಿಂದ ಆ ಎಲ್ಲ ಮಕ್ಕಳನ್ನು ಕೂಡ ದಿನನಿತ್ಯ ಕೂರಿಸ್ಕೊಂಡು ತಿದ್ದಿ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡ್ತಾರಲ್ವಾ, ಅದು ತುಂಬ ಗ್ರೇಟು. ಅದಕ್ಕೆ ತುಂಬ ಪೇಷನ್ಸ್ ಕೂಡ ಬೇಕು. ಹಾಗಾಗಿ ಅಂತಹ ಶಿಕ್ಷಕರು ಇಲ್ಲೆಲ್ಲರೂ ಸೇರಿದ್ದೀರಿ. ಸಮಸ್ಯೆಗಳೇನೋ ಗೊತ್ತಿಲ್ಲ, ಆದರೆ ಆ ಎಲ್ಲ ಸಮಸ್ಯೆಗಳನ್ನು ಮರೆತು ಶಾಲೆಯ ಗೇಟ್ ಬಂದ ತಕ್ಷಣ ಎಲ್ಲ ಸಮಸ್ಯೆಗಳನ್ನು ಮರೆತು ನಾನೊಬ್ಬ ಶಿಕ್ಷಕಿ, ನನಗಾಗಿ ಮಕ್ಕಳು ಕಾಯ್ತಾ ಇದ್ದಾರೆ, ನಾನು ರಜೆ ಹಾಕ್ಬಾರ್ದು, ನಾನು ಸಮಯ ಲೇಟಾಗಿ ಬರಬಾರ್ದು, ನಾನು ಶಿಸ್ತನ್ನ ಫಾಲೋ ಮಾಡಬೇಕು, ನನ್ನನ್ನು ನಮ್ಮ ಮಕ್ಕಳು ಫಾಲೋ ಮಾಡ್ತಿರ್ತಾರೆ.
ಇವರಿಬ್ಬರಲ್ಲಿ ನಾನು ಸ್ವಲ್ಪ ವ್ಯತ್ಯಾಸವನ್ನ ನೋಡ್ತೇನೆ. ಹಾಗಾಗಿ ಶಿಕ್ಷಕ ಗುರು ಆಗಬೇಕು ಅಂತ ಹೇಳಿ ನಾನು ಬಯಸ್ತೇನೆ. ವಿದ್ಯಾವಂತ ಮತ್ತು ಅರಿತವನು, ಇವರಿಬ್ಬರಲ್ಲಿ ನಾನು ವ್ಯತ್ಯಾಸವನ್ನ ಗಮನಿಸ್ತೇನೆ. ವಿದ್ಯಾವಂತ ಬೇರೆ, ಅಕ್ಷರಸ್ಥ ಬೇರೆ, ಅರಿತವನು ಬೇರೆ. ಹಾಗಾಗಿ ನಾವು ಶಿಕ್ಷಕರು ವಿದ್ಯಾವಂತರನ್ನ ಸೃಷ್ಟಿ ಮಾಡ್ತಾ ಇದ್ದೀವಾ, ಅರಿತವರನ್ನಾಗಿ ಸೃಷ್ಟಿ ಮಾಡ್ತಾ ಇದ್ದೀವಾ? ಈ ಪ್ರಶ್ನೆಯನ್ನ ನಮಗೆ ನಾವು ಕೇಳ್ಕೊಳ್ಬೇಕು ಅಂತ ಅನಿಸ್ತದೆ.
ಶಾಂತವೇರಿ ಗೋಪಾಲಗೌಡ ಅನ್ನುವಂತಹ ಒಬ್ಬ ರಾಜಕಾರಣಿ ಈ karnataka ದಲ್ಲಿ ಆಗಿ ಹೋದರು. ವಿಧಾನಸೌಧದಲ್ಲಿ ಅವರು ಒಮ್ಮೆ ಮಾತನಾಡುವಾಗ ಹೇಳಿದ್ರು, ರಸ್ತೆ ಮಾಡೋದಕ್ಕೆ ಏನು ಕಲಿಬೇಕಾಗಿಲ್ಲ, ಒಬ್ಬ ಗೌಂಡಿ ರಸ್ತೆ ಮಾಡ್ತಾನೆ, ಗೌಂಡಿ ಅಂತಾರೆ, ಇಲ್ಲೇನಂತಾರೆ, ಒಬ್ಬ ಗಾರೆ, ಒಬ್ಬ ಮೇಸ್ತ್ರಿ ರಸ್ತೆಯನ್ನ ಮಾಡ್ತಾನೆ. ರಸ್ತೆ ಮಾಡ್ಲಾರದೆ ಬಿಲ್ ಹೇಗೆ ತೆಗಿಬೇಕು ಅನ್ನೋದಕ್ಕೆ ಇಂಜಿನಿಯರಿಂಗ್ ಕಲಿಬೇಕು ಅಂತ. ನನ್ನ ದೃಷ್ಟಿಯಲ್ಲಿ ಒಬ್ಬ ಅರಿತವನು ಮತ್ತೆ ಒಬ್ಬ ವಿದ್ಯಾವಂತ, ಇವರಿಗೆ ಇರುವ ವ್ಯತ್ಯಾಸ. ಭ್ರಷ್ಟಾಚಾರದ ಬಗ್ಗೆ ಬಹಳ ದೊಡ್ಡ ಮಾತುಗಳನ್ನ, ಭಾಷಣಗಳನ್ನ ನಾವು ಮಾಡ್ತೇವೆ. ಭ್ರಷ್ಟಾಚಾರದಲ್ಲಿ ಒಳಗಾಗೋರು ಯಾರು? ವಿದ್ಯಾವಂತರೇ ಅಲ್ವಾ? ಹಾಗಾಗಿ ನಮ್ಮ ಆಲೋಚನೆ ಆ ನಿಟ್ಟಿನಲ್ಲಿ ಹೋಗ್ಬೇಕಾಗಿದೆ. ವಚನಗಳ ಬಗ್ಗೆ ಕನ್ನಡ ಟೀಚರು ಮಣಿ ಮೇಡಮ್ ಹೋದ್ರ, ರಾಧಾಮಣಿ ಅವರಿದ್ದಾರೆ. ವಚನಗಳ ಬಗ್ಗೆ ದುರಂತ. ನಾನು ಒಂದೊಂದು ಸಾರಿ ಈ ಹುಡುಕಾಟವನ್ನ ಮಾಡ್ತಿರ್ತಾನೆ, ನಿಸರ್ಗ ತನ್ನ ರಹಸ್ಯವನ್ನ ಅಷ್ಟು ಸುಲಭವಾಗಿ ಬಿಟ್ಟುಕೊಡೋದಿಲ್ವೇನೋ ಅಂತ ಹೇಳಿ ನನಗನ್ಸತ್ತೆ. ನಾನು ಧ್ಯಾನ ಮಾರ್ಗದಲ್ಲಿ ಬಹಳಷ್ಟು ವರ್ಷದಿಂದ ಇದ್ದೀನಿ, ಅದಕ್ಕೆ ನನ್ನ ಅನುಭವಕ್ಕೆ ಅದು ಬರೋದು. ನಿಸರ್ಗ ಅಷ್ಟು ಸುಲಭಕ್ಕೆ ತನ್ನ ರಹಸ್ಯವನ್ನ ಬಿಟ್ಟುಕೊಡೋದಿಲ್ಲ ಹೊರಗೆ.
ಮೀರದೆ ಇರ್ತಕ್ಕಂಥ ನೀನು ಯಾಕೆ ಹೀಗೆ ಮಾಡಿದೆ ಎಂದಾಗ, ಯಾರನ್ನ ಅರ್ಧ ಜಗತ್ತನ್ನ ಗೆದ್ದ ವೀರ ಅಂತ ಕರಿತೀವಲ್ಲ, ಆ ಅಲೆಕ್ಸಾಂಡರ್ಗೆ ಅಲೆಕ್ಸಾಂಡರ್ ಹೇಳ್ತಾನೆ, ಗುರುಗಳೇ, ಈ ಅಲೆಕ್ಸಾಂಡರ್ನ ಜೀವಕ್ಕಿಂತ ನನ್ನ ಗುರುಗಳಾದ ಅರಿಸ್ಟಾಟಲ್ನ ಜೀವ ಅತ್ಯಂತ ಅತ್ಯಮೂಲ್ಯ. ಯಾಕಂದ್ರೆ ನನ್ನಂತಹ ಲಕ್ಷಾಂತರ ಅಲೆಕ್ಸಾಂಡರ್ಗಳನ್ನ ಸೃಷ್ಟಿಸುವಂತಹ ಏಕೈಕ ಶಕ್ತಿ ಇರೋದು ನಮ್ಮ ಗುರುಗಳಾದ ಅರಿಸ್ಟಾಟಲ್ ಅಲ್ಲಿ ಮಾತ್ರ. ಇಡೀ ಜಗತ್ತಿನಲ್ಲಿ ಗುರುಗಳಿಗಿಂತ ಶ್ರೇಷ್ಠ ಯಾರು ಇಲ್ಲ ಅಂತ ಹೇಳ್ತಾರೆ. ಅಂತಹ ಗುರುಗಳ ಶಕ್ತಿಯನ್ನ ಇಡೀ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟವರು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಅಷ್ಟೇ ಅಲ್ಲ, ತಮಗೆ ಬಂದಂತಹ ಆ ಪ್ರಶಸ್ತಿಗಳನ್ನ, ತಮ್ಮ ಜನ್ಮದಿನವನ್ನ ಇಡೀ ದೇಶದ ಶಿಕ್ಷಕರ ಜನ್ಮದಿನವನ್ನಾಗಿ ಆಚರಿಸೋದಕ್ಕೆ ಕರೆಯನ್ನ ಕೊಟ್ರಲ್ಲ, ಅಂತಹ ಅತ್ಯಂತ ಶ್ರೇಷ್ಠವಾದ ಶಿಕ್ಷಕರನ್ನ ಪಡೆದಂತಹ ನಮ್ಮ ದೇಶ ನಿಜವಾಗ್ಲೂ ಗ್ರೇಟ್. ಈ ದೇಶದ ಒಂದು ಗ್ರೇಟ್ನೆಸ್ ಏನಪ್ಪಾ ಅಂದ್ರೆ, ಶಿಕ್ಷಕರಾಗಿದ್ದಂತಹ ಒಬ್ಬ ಶ್ರೇಷ್ಠ ಶಿಕ್ಷಕ ರಾಷ್ಟ್ರಪತಿಯಾಗಿದ್ದು, ರಾಷ್ಟ್ರಪತಿಯಾಗಿದ್ದಂತಹ ಅಬ್ದುಲ್ ಕಲಾಂರಂತಹ ಶ್ರೇಷ್ಠ.
ಕೆಲವು ಶಿಕ್ಷಕರನ್ನ ಗೌರವಿಸಿದೆ. ಅದಕ್ಕಾಗಿ ಮೊದಲಾಗಿ ಎಲ್ಲ ಪ್ರಕೋಷ್ಠದ ಹಿರಿಯರಿಗೆ ಗೌರವವನ್ನ ಸಲ್ಲಿಸ್ತಾ ಇದ್ದೇನೆ, ಎಲ್ಲ ಶಿಕ್ಷಕರ ಪರವಾಗಿ. ಮತ್ತೊಂದು ವಿಷಯ ನಿಮಗೆ ಮುಂದೆ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಾವೆಲ್ಲ ಶಿಕ್ಷಕರಿದ್ದೇವೆ. ನಾವು ಒಮ್ಮೆ ತರಗತಿ ಹೋದ್ರೆ ಆ ತರಗತಿಯ ಪಾಠವನ್ನು ನಿಲ್ಲಿಸುವುದು ಯಾವಾಗಂದ್ರೆ ಆ ಒಂದು ಗಂಟೆ ಬೆಳೆದಾಗ. ಇವತ್ತು ಹಾಗಲ್ಲ, ಎಲ್ಲ ಯಾರು ವೇದಿಕೆಯಲ್ಲಿ ಇದ್ದವರು ಮಾತಾಡಿದ್ದಾರೆ, ಅದೊಂದು refresher course. Please remember that it is not a day of Sarvepalli Radhakrishnan, but it is a refresher course because each and everybody they spoke very well and we are very happy because ನಮ್ಗೆ ಯಾಕೆಂದ್ರೆ ರೋಲ್ ಮಾಡೆಲ್ಗಳು ನಾವು ಆಗ್ಬೇಕಾದ್ರೆ ಇವರು ರೋಲ್ ಮಾಡೆಲ್ ಆದ ಕಾರಣ, ಇವರು ರೋಲ್ ಮಾಡೆಲ್ ಆಗಿದ್ದಾರೆ, ಆದ್ರೆ ನಾವಿಲ್ಲಿ ರೋಲ್ ಮಾಡೆಲ್ ಆಗ್ಬೋದು ಅನ್ನುವಂತ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ವಂದನೆ ಸಲ್ಲಿಸ್ತೇನೆ. ಹಾಗೆ ಈ ಒಂದು ವಾಗ್ದೇವಿ ಶಿಕ್ಷಣ ಸಂಸ್ಥೆಗೆ ಇವತ್ತು ನಾನು ಬಂದದ್ದು ಪ್ರಶಸ್ತಿಗಳಿಗೆ ಆ ನಿಮ್ಮ ಎರಡೂ ಸಂಸ್ಥೆಗಳಿಗೆ ಬಂದಿದ್ದೇನೆ. ಆದ್ರೆ ಇವತ್ತು ಈ ಸಂಸ್ಥೆಗೆ ಬಂದ ಖುಷಿ ಆಗ್ತದೆ ಅಂದ್ರೆ, ಹಿಂದೆ ಬಂದಾಗ ವಿದ್ಯಾಸಂಸ್ಥೆಯಲ್ಲಿ ಒಂದು ಭಾಗಿಯಾಗಿ ಹೋಗಿದ್ದೇನೆ. ಇವತ್ತು ಈ ವಿದ್ಯಾಸಂಸ್ಥೆಯಲ್ಲಿ ಪ್ರಶಸ್ತಿಗೆ ಗೌರವ ಇದೆ. ಆ ಅಣ್ಣ ಮುರಳಿ ಅಣ್ಣ ನನ್ನನ್ನು
ಅಂದ್ರೆ ಟ್ಯಾಂಕಿನಲ್ಲಿ ನೀರಿದ್ದಾಗ ನದಿಯಲ್ಲಿ ನೀರು ಬರ್ತದೆ. ನಾವು ವಿದ್ಯಾರ್ಥಿಗಳಿಗೆ ನೀರನ್ನು ಕೊಡಬೇಕು, ವಿದ್ಯೆಯನ್ನು ದಾರಿ ಎರಿಬೇಕು ಅಂದ್ರೆ ನಮ್ಮ ತಲೆಯಲ್ಲಿ ಮೊದಲು ವಿದ್ಯೆ ಇರಬೇಕು, ಜ್ಞಾನ ಇರಬೇಕು. ಹಾಗಾಗಿ ನಾವು ನಿರಂತರ ವಿದ್ಯಾರ್ಥಿಗಳಾಗಿ ಕಾರ್ಯವನ್ನು ನಿರ್ವಹಿಸಿದಾಗ ಮಾತ್ರ ನಮ್ಮ ವಿದ್ಯಾರ್ಥಿಗಳಿಗೆ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಇನ್ನು ಸಂತ ಮುನಿಶ್ರೀ ತರುಣ್ ಸಾಗರ್ ಅವರು ತಮ್ಮ ಕಹಿ ಮಾತ್ರೆಗಳು ಪುಸ್ತಕದಲ್ಲಿ ಒಂದು ಮಾತನ್ನು ಬರೀತಾರೆ. ನಾವು ಬದುಕಿರುವಾಗಲೇ ಜನರ ಬಾಯಲ್ಲಿ ಸಾಯಬಾರ್ದಂತೆ, ಸತ್ತ ಮೇಲೂ ಕೂಡ ಜನರ ಬಾಯಲ್ಲಿ ಬದುಕುವಂತ ಬದುಕು ನಮ್ಮದಾಗಬೇಕು ಅಂತ. ಶಿಕ್ಷಕರಾದವರು ಈ ಮಾತನ್ನ ಖಂಡಿತವಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು. ನಾವು ನಮ್ಮ ಮಕ್ಕಳ ನೆನಪಿನಲ್ಲಿ ಇರಬೇಕು ಅಂತಾದ್ರೆ, ನಮ್ಮ ಪಾಲಕರ ನೆನಪಿನಲ್ಲಿ ಇರಬೇಕು ಅಂತಾದ್ರೆ, ನಮ್ಮ ಸಮಾಜದ ನೆನಪಿನಲ್ಲಿ ಇರಬೇಕು ಅಂತಾದ್ರೆ ಖಂಡಿತವಾಗಿ ನಾವು ಬದುಕಿರುವಾಗ ಒಳ್ಳೆಯ ಕಾರ್ಯವನ್ನು ಮಾಡಬೇಕು, ಒಳ್ಳೆಯ ಗುಣನಡತೆಯನ್ನು ರೂಢಿಸಿಕೊಳ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಶಿಕ್ಷಕರು ಕಾರ್ಯವನ್ನ ನಿರ್ವಹಿಸೋಣ ಅನ್ನುತ್ತೆ. ನನಗೆ ರಾಜ್ಯ ಪ್ರಶಸ್ತಿ ಬಂದಿದ್ದಿರ್ಬೋದು, ಈ ಒಂದು ವೇದಿಕೆ ದೊರಕಿದ್ದಿರ್ಬೋದು.
ಪರರ ಭಾವನೆಗಳನ್ನ ಕಂಠಪಾಠ ಮಾಡಿ ಅದರಿಂದ ನಮ್ಮ ಮೆದುಳನ್ನು ತುಂಬಿಕೊಂಡು ವಿಶ್ವವಿದ್ಯಾನಿಲಯಗಳ ಪದವಿ ಗಳಿಸಿ ನಾವೇ ವಿದ್ಯಾವಂತರೆಂದು ತಿಳಿದಿದ್ದೇವೆ. ಕಣ್ಣು ತೆರೆದು ನೋಡಿ ಅನ್ನಕ್ಕೆ ನಡವೀಡನಿಸಿ ಪುಣ್ಯ ಭಾರತ ದೇಶದಲ್ಲಿ ಒಂದು ಪತ್ತಿನ ಕೂಳಿಗಾಗಿ ಕೂಗುತ್ತಿರುವ ಹೃದಯ ವಿದ್ರಾವಕ ಕೂಗನ್ನ ಕೇಳಿ. ನಾವು ಪಡೆದಿರುವ ಶಿಕ್ಷಣ, ನಾವು ನೀಡುತ್ತಿರುವ ಶಿಕ್ಷಣ ಆ ಕೊರತೆಯನ್ನು ಹೋಗಲಾಡಿಸುವುದೇ. ಯಾವ ಶಿಕ್ಷಣ ಅನುದಿನದ ಅವಶ್ಯಕತೆಗಳನ್ನ ಪೂರೈಸಲಿಕ್ಕೆ ಸಾಧ್ಯವಿಲ್ಲವೋ ಅಂತಹ ಶಿಕ್ಷಣವನ್ನು ನೀಡಿ ಏನು ಪ್ರಯೋಜನ ಅನ್ನೋದನ್ನ ಶಿಕ್ಷಕರಾಗಿರ್ತಕ್ಕಂಥವ್ರು ನಾವು ಇವತ್ತು ಆತ್ಮಾವಲೋಕನ ಮಾಡಿಕೊಳ್ಳುವಂತಹ ದಿನ ಇದು, ಇವತ್ತಿನ ಶಿಕ್ಷಕ ದಿನಾಚರಣೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸಿ.
ಕಾರ್ಯಕ್ರಮದ ಪ್ರಕೋಷ್ಠಗಳ ರಾಜ್ಯ ಸಂಚಾಲಕರಾದಂತಹ ಎಸ್ ದತ್ತಾತ್ರೇಯರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಭಾರತೀಯ ಜನತಾ ಪಾರ್ಟಿ ಒಂದು ವಿಭಿನ್ನವಾಗಿರ್ತಕ್ಕಂಥ ರಾಜಕೀಯ ಪಾರ್ಟಿ. ಸಮಾಜದ ಬೇರೆ ಬೇರೆ ಕ್ಷೇತ್ರಗಳನ್ನು ಪಕ್ಷದ ಜೊತೆಗೆ ಜೋಡ್ಸೋಕ್ಕೋಸ್ಕರ ಬೇರೆ ಬೇರೆ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಆ ವ್ಯವಸ್ಥೆಯಲ್ಲಿ ಒಂದಾಗಿರ್ತಕ್ಕಂಥದ್ದು ಈ ಪ್ರಕೋಷ್ಠ ಅನ್ನೋ ವ್ಯವಸ್ಥೆ. ಹೇಗೆ ಬೇರೆ ಬೇರೆ ಮೋರ್ಚಾಗಳು ಇದೆಯೋ ಹಾಗೆ karnataka BJPಯಲ್ಲಿ 24 ಪ್ರಕೋಷ್ಠಗಳಿದೆ. ಅದರೊಳಗೆ ಶಿಕ್ಷಣ ಪ್ರಕೋಷ್ಠ ಕೂಡ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಕೋಷ್ಠ. ಈ ಪ್ರಕೋಷ್ಠದ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಶಶಿಧರ್ ಅವರ ನೇತೃತ್ವದಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಇವತ್ತು ವಾಗ್ದೇವಿ ವಿಲಾಸ ಶಾಲೆಯಲ್ಲಿ ನಡೆಸ್ತಾ ಇದ್ದೀವಿ. ಸುಮಾರು ಒಂದು 9 ಜನ karnataka ರಾಜ್ಯದ ವಿವಿಧ ಭಾಗಗಳಲ್ಲಿ ಅಪ್ರತಿಮ ಸಾಧನೆ ಮಾಡಿರ್ತಕ್ಕಂಥ ಶಿಕ್ಷಕರನ್ನ ಶಿಕ್ಷಕ ರತ್ನ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಗೌರವಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಹಾಗೆ ರಾಧಾಕೃಷ್ಣನ್ ಅವರ ಸ್ಮರಣೆಯನ್ನು ಕೂಡ ಈ ಶಾಲೆಯಲ್ಲಿ ಮಾಡಿದ್ದೇವೆ. ಬಹಳ ಹೆಮ್ಮೆ ಅಂದರೆ ಈ ಶಾಲೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಹರೀಶ್ ಕೃಷ್ಣಮೂರ್ತಿಯವರು ವಿಶೇಷವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಸುಮಾರು ಇಲ್ಲಿರ್ತಕ್ಕಂಥ ಮರತಹಳ್ಳಿಯ ಭಾಗದಲ್ಲಿರ್ತಕ್ಕಂಥ ಸುಮಾರು 10-15 ಬೇರೆ ಬೇರೆಯ ಶಾಲೆಯ ಆಡಳಿತ ಮಂಡಳಿ ಹಾಗೂ ಶಾಲೆಯ ಶಿಕ್ಷಕರನ್ನೆಲ್ಲ ಇಲ್ಲಿ ಬರೋ ಹಾಗೆ ಮಾಡಿ.
ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದಂತಹ ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಂಚಾಲಕರಾದಂತಹ ಡಾಕ್ಟರ್ CB Shashidhar ಅವರು ಕೂಡ ಈ ಒಂದು ಕಾರ್ಯಕ್ರಮದ ವಿವರಣೆಗಳನ್ನ ನಿಮ್ಮ bloomtv ಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ವಾಗ್ದೇವಿ ಶಾಲೆ ಮಾರತಳ್ಳಿ ಇಲ್ಲಿ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಎನ್ ರವಿಕುಮಾರ್ ಅವರು MLCಗಳು ಮಾಡಿರ್ತಾರೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಿಕ್ಷಣ ತಜ್ಞರಾದ ಜಿ ಮುನಿರಾಜು ಅವರು, ಇನ್ನೊಬ್ಬ ಮುಖ್ಯ ಅತಿಥಿಯಾಗಿ ಪಿ ರಾಜೀವ್ ಅವರು ಪ್ರಧಾನ ಕಾರ್ಯದರ್ಶಿಗಳು ಬಿಜೆಪಿ karnataka, ಹಾಗೆ ಇನ್ನೊಬ್ಬ ಮುಖ್ಯ ಅತಿಥಿಗಳಾಗಿ ಎಸ್ ದತ್ತಾತ್ರೇಯ ಅವರು ಪ್ರಕೋಷ್ಠಗಳ ರಾಜ್ಯ ಸಂಯೋಜಕರು, ಇವರು ಆಗಮಿಸಿರ್ತಾರೆ. ಹಾಗೆ ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂದರೆ, ರಾಜ್ಯದ ವಿವಿಧ ಭಾಗಗಳ ಸಾಧನೆಗೈದಂತಹ ಶಿಕ್ಷಕರಿಗೆ, 9 ಜನ ಶಿಕ್ಷಕರಿಗೆ ನಾವು ಶಿಕ್ಷಣ ಸೇವಾರತ್ನ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಶಿಕ್ಷಣ ಜಗತ್ತಿಗೆ ಎಷ್ಟು ಅತ್ಯಮೂಲ್ಯ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ತಿಳಿದಿರ್ತಕ್ಕಂಥ ವಿಚಾರ. ಶಿಕ್ಷಣವಿಲ್ಲದೆ ಯಾರೂ ಕೂಡ ತಮ್ಮ ಜೀವನವನ್ನು ರೂಪಿಸಿಕೊಳ್ಳಲು ಅಸಾಧ್ಯ. ಶಿಕ್ಷಣವಿಲ್ಲದ ಬದುಕು, ಗುರುವಿಲ್ಲದ ಬದುಕು ನೆನೆಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗದಂತಹ ಒಂದು ರೂಪ ಅಂದರೆ ತಪ್ಪಾಗಲಾರ್ದು. ಅಂತಹ ಪ್ರಪಂಚದ ಅತಿ ಪವಿತ್ರವಾಗಿರ್ತಕ್ಕಂಥ ಶಿಕ್ಷಕ ವೃತ್ತಿಯಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ನಾವು ತಿಳಿಸ್ತೇವೆ. karnataka ದಾದ್ಯಂತ ಮೂಲೆ ಮೂಲೆಗಳಿಂದ ಈ ದಿನ ಶಿಕ್ಷಕರು ಈ ನಮ್ಮ ಶಿಕ್ಷಕರ ದಿನಾಚರಣೆಯ ಸಂದರ್ಭದಲ್ಲಿ ಸೇರಿ ಶಿಕ್ಷಕ ದಿನಾಚರಣೆಯನ್ನು ಆಚರಿಸಿದ್ದು ಸಂತಸವನ್ನು ಉಂಟು ಮಾಡಿದೆ.
ಒಟ್ಟಿನಲ್ಲಿ ಸೆಪ್ಟೆಂಬರ್ 5 ಅಂದ ತಕ್ಷಣವೇ ಪ್ರತಿಯೊಬ್ಬರಿಗೂ ಕೂಡ ತಟ್ಟನೆ ನೆನಪಾಗುವಂಥದ್ದು ನಮಗೆ ವಿದ್ಯೆ ಕಲಿಸಿದಂಥ ಗುರುಗಳ ಶಿಕ್ಷಕರ ದಿನಾಚರಣೆ. ಎಂದಿನ ತನಕ ನಮ್ಮ ಗುರುಗಳಿಗೆ ಗೌರವಿಸ್ತೇವೆ, ನನ್ನ ತಂದೆ ತಾಯಿಗೆ ಗೌರವಿಸ್ತೇವೆ, ಅಲ್ಲಿಯವರೆಗೂ ನಮ್ಮ ಸಂಸ್ಕಾರ ಸಂಸ್ಕೃತಿ ಉಳಿಯುತ್ತೆ. ಎಂದೆಂದೂ ಕೂಡ ವಿದ್ಯೆಯನ್ನು ಕಲಿಸಿದಂಥ ಗುರುಗಳನ್ನು ಮರೆಯಬಾರದು ಎಂಬುದೇ ನಿಮ್ಮ Bloom TVಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.